ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡಲಾಯಿತು. ವಿಜಯಪುರ ನಗರದ ಜಿಲ್ಲಾ ಪಂಚಾಯತ್ ಆವರಣದಲ್ಲಿರುವ ಪತ್ರಕರ್ತರ ಸಂಘದ ಕಚೇರಿ ಎದುರು ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷ ಸಂಗಮೇಶ್ ಚೂರಿ ಧ್ವಜಾರೋಹಣ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಪತ್ರಕರ್ತರ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮೋಹನ್ ಕುಲಕರ್ಣಿ ಹಾಗೂ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಹಿಡ್ರಿ, ಕೈ ಹಿಡಿಬೇಕ್ರಿ.
ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ಬಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉತ್ಕಲ ಜಲಧಿ ತರಂಗ, ತವ ಶುಭ ನಾಮೇ ಜಾಗೆ ತವ ಶುಭ ಆಶಿಷ ಮಾಗೆ, ಗಾಯೆ ತವ ಜಯ ಗಾಥ, ಜನಗಣ ಮಂಗಲದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.
ವಂದೇ ವಂದೇ ಭಾರತ್ ಮಾತಾ ಕಿ
ಮಾತರಂ, ಮಾತರಂ, ಜೈ.
ಭಾರತದ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ಸಂಭ್ರಮದ ದಿನ ಇವತ್ತು. ನಾವು ಹತ್ತೊಂಬತ್ತು ನೂರ ನಲವತ್ತೇಳರಕ್ಕಿಂತ ಮುಂಚೆ ಅದೆಷ್ಟೋ ವರ್ಷಗಳ ಕಾಲ ನಾವು ಪರಕೀಯರ ಒಂದು ಕೈಯಲ್ಲಿ ಸಿಕ್ಕು ನಲುಗ್ತಾ ಇದ್ವಿ. ಅವ್ರು ಹೇಳಿದಂಗೆ ಕೊಂಡು ನಾವು ಕೇಳಬೇಕಾಗಿತ್ತು. ಈಗ ನಮ್ಮ ಮನೆಯೊಳಗ ನಾವು ನಮ್ಮ ಮನೆಯೊಳಗ ನಾವು ನಮ್ಮ ಮನಸ್ಸಿಗೆ ಬಂದಂಗ ಬಿಹೇವಿಯರ್ ಮಾಡೋದು ಮಾಡೋದ್ರಿಂದ ಅದು ನಮಗೆ ನೆಮ್ಮದಿ ನೀಡ್ತದೆ. ಅಲ್ಲಿ ಬಂದು ಮತ್ತೊಬ್ಬರು ಮ ಆಜು ಬಾಜು ಮನೆಯವ್ರು ಬಂದು ಕಿರಿಕಿರಿ ಮಾಡಿದ್ರೆ ಅದು ನಮಗೆ ನೆಮ್ಮದಿ ನೀಡಂಗಿಲ್ಲ. ಹಂಗ ನಮ್ಮ ದೇಶಕ್ಕ ದೇಶ ಬೇರೆಯವರ ಕಪಿಮುಷ್ಟಿಯಲ್ಲಿತ್ತು, ಅದು ಆಂಗ್ಲರ ಕ- ಕಪಿಮುಷ್ಟಿಯಲ್ಲಿತ್ತು. ಅಂತ ಕಪಿಮುಷ್ಟಿಯಲ್ಲಿದ್ದ ದೇಶವನ್ನ ನಮ್ಮ ದೇಶದ ಅದೆಷ್ಟೋ ಸ್ವಾತಂತ್ರ್ಯ ಹೋರಾಟಗಾರರು ಅಹೋರಾತ್ರಿ ಹೋರಾಟ ನಡೆಸಿ, ಅಹಿಂಸಾತ್ಮಕ ಹೋರಾಟ, ಚಲೇಜಾವ್ ಚಳುವಳಿ ಅಂತ ಹೋರಾಟಗಳನ್ನ, ಅದಕ್ಕೇನು ಹೋರಾಟಕ್ಕೆ ಲೆಕ್ಕವೇ ಇಲ್ಲ, ಅಷ್ಟೊಂದು ಪ್ರಮಾಣದಲ್ಲಿ ಹೋರಾಟಗಳನ್ನ ಮಾಡಿ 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 ಕೊನೆಗೆ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂತಂದು ಅವತ್ತ ನಮ್ಮ ಭಾರತ ದೇಶಕ್ಕೆ ಮುಕ್ತಿ ಸಿಕ್ಕ ಕೊಟ್ಟಂತ ದಿನ ಅದು. ಆ ದಿನವನ್ನ ಇಡೀ ದೇಶ ಇವತ್ತ ಸ್ವಾತಂತ್ರ್ಯೋತ್ಸವದ ಸಂಭ್ರಮ ಎಂಬ ನೆಪದಲ್ಲಿ ಸಂಭ್ರಮಿಸ್ತಾ ಇದೆ. ಇನ್ನು ನಮ್ಮ ಅಂತ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಂತ ಮಹಾತ್ಮ ಗಾಂಧೀಜಿ ಇರ್ಬೋದು, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಇರ್ಬೋದು, ಅವರಂತಹ ಇನ್ನೂ ಅದೆಷ್ಟು ನಾಯಕರುಗಳು ಅದಾರ. ಅವರೆಲ್ಲ ಹೆಸರುಗಳನ್ನು ಹೇಳ್ತಾ ಹೋದ್ರೆ ಅದು ದೊಡ್ಡ ಪಟ್ಟಿನೇ ಇದೆ. ಅವರೆಲ್ಲರ ನೇತೃತ್ವದ, ಮಹಾತ್ಮ ಗಾಂಧೀಜಿ ನೇತೃತ್ವದ ಎಲ್ಲಾ ಸ್ವಾತಂತ್ರ್ಯ ಯೋಧರನ್ನ ನಾವೆಲ್ಲರೂ ಸ್ವಾತಂತ್ರ್ಯ ದಿನೋತ್ಸವ ದಿನೋತ್ಸವ ಸಂದರ್ಭ ಬೆಳೆಸ್ಕೊಳ್ಬೇಕಂತ ಹೇಳ್ತಾ ನನ್ನ ಒಂದೆರಡು ಮಾತುಗಳನ್ನ ಹೇಳಿ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.